ಹಲೋ ಸ್ನೇಹಿತರೆ, ಅಶ್ವಿನಿ ಚಾನಲ್ಗೆ ಸ್ವಾಗತ. ಚಿಕನಲ್ಲಿ ಇವತ್ತು ಎರಡು ಡಿಶಸ್ ತಂದಿದ್ದೀನಿ. ಒಂದು ಚಿಕನ್ ಕರಿ ಮತ್ತು ಇನ್ನೊಂದು ಚಿಕನ್ ಚಾಪ್ಸು. ಇದು ನೀರು ಜೊತೆ ತುಂಬ ಚೆನ್ನಾಗಿರುತ್ತೆ. ಇವೆರಡೂ ಕೂಡ ಟ್ರೈ ಮಾಡಿ ನಿಮ್ಗೆ ಹೇಗೆ ಬಂತು ರೆಸಿಪಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಲೋ ಸ್ನೇಹಿತರೆ, ಅಶ್ವಿನಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಏನ್ ಮಾಡ್ತಾ ಇದೀನಿ ಗೊತ್ತಾ? ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಅದು ಮೈಸೂರು ಸ್ಟೈಲ್ ಟ್ರೆಡಿಷನಲ್ ಆಗಿರುವಂತ ಚಿಕನ್ ಕರಿ ಮಾಡ್ತಾ ಇದ್ದೀನಿ. ಹೇಗ್ ಮಾಡೋದು ಅಂತ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಅಜ್ಜಿ ಕಾಲದ್ದು ಇದ್ಕದ ಬೆಳೆ ಸೀಸನ್ ಮುಗ್ದೋಗ್ತಿದ್ಯಲ್ವಾ, ಅದನ್ನು ಎಲ್ಲ ಸ್ವಲ್ಪ ಹಾಕಿ ಸಾಂಬಾರ್ ಮಾಡೋಣ ಬನ್ನಿ. ಯಾವ ತರ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಒಂದ್ ಪಾತ್ರೆ ಇಟ್ಕೊಂಡಿದೀನಿ, ಮೂರ್ ಟೇಬಲ್ ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕೊಂಡಿದೀನಿ ನೋಡಿ. ಈಗ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೊಳ್ಳೋಣ. ಒಂದ್ ಈರುಳ್ಳಿ ಹಾಕೊಳ್ಳೋಣ. ಇದು ತ್ರೀ ತ್ರೀ ಮೆಂಬರ್ಸ್ ಮಾಡ್ತಾ ಇದೀನಿ, ಹಾಗಾಗಿ ಇಷ್ಟು ಈರುಳ್ಳಿ ಸಾಕಾಗುತ್ತೆ. ಒಂದ್ ಈರುಳ್ಳಿ ಈರುಳ್ಳಿನ ಎಣ್ಣೆಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಲೈಟ್ ಆಗಿ ಬ್ರೌನ್ ಕಲರ್ ಆಗ್ಬೇಕು. ಆಮೇಲೆ ಚಿಕನ್ ಆಡ್ ಮಾಡೋಣ. ನೋಡಿ, ಈರುಳ್ಳಿ ಬ್ರೌನ್ ಆಗಿದೆ. ಈಗ ಅರ್ಧ ಕೆಜಿ ಚಿಕನ್ ಹಾಕೊಳ್ಳೋಣ. ನಮ್ಮನೇಲಿ ಜಾಸ್ತಿ ಯಾರು ಚಿಕನ್ ತಿನ್ನಲ್ಲ, ಅದಕ್ಕೆ ಅದಕ್ಕೋಸ್ಕರ ಅರ್ಧ ಕೆಜಿ ಹಾಕಿದೀನಿ. ಈ ಟೈಮಲ್ಲೇ ಸ್ವಲ್ಪ ಅರಿಶಿನ ಕೂಡ ಹಾಕೊಳ್ಳೋಣ. ಒಂದ್ ಅರ್ಧ ಟೀ ಸ್ಪೂನು ಸಾಕಾಗುತ್ತೆ ಅಷ್ಟು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೊಳ್ಳೋಣ. ಈಗಲೇ ಒಂದ್ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು ಉಪ್ಪು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಹಸಿ ವಾಸನೆ ಹೋಗೋ ತನಕ. ಎಣ್ಣೆಲೆ ಚೆನ್ನಾಗಿ ಚಿಕನ್ ಬೇಯಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಲಿ. ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು ಹಾಕೊಳ್ಳೋಣ. ಅದು ಒಂಥರ ಚಿಕನ್ ಸ್ಮೆಲ್ ಹೋಗೋದಿಕ್ಕೆ, ಒಬ್ರೊಬ್ರಿಗೆ ಚಿಕನ್ ಸ್ಮೆಲ್ ಇಷ್ಟ ಆಗಲ್ಲ, ಹಾಗಾಗಿ ಈಗ ಹಾಕಿದಾಗ ಚೆನ್ನಾಗಿರುತ್ತೆ, ಸಾಂಬಾರ್ ಕೂಡ ರುಚಿ ಇರುತ್ತೆ. ಇದು ಎಣ್ಣೆ ಹೀಗೆ ಬೇಯ್ತಾ ಇರ್ಲಿ. ನೆಕ್ಸ್ಟ್ ನಾವು ಆ ಕಾಯಿ ಅದೆಲ್ಲ ಹಾಕ್ಬಿಟ್ಟು ರುಬ್ಕೊಬಿಡೋಣ ಮಿಕ್ಸಿಗೆ. ಏನೇನು ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಮಿಕ್ಸಿ ತಗೊಂಡು ಒಂದು ಮೀಡಿಯಂ ಗಾತ್ರದ ಟೊಮೆಟೊ, ಒಂದು ಈರುಳ್ಳಿ, ಒಂದು ಮೀಡಿಯಂ ಗಾತ್ರದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತೆ ಬೆಳ್ಳುಳ್ಳಿ ಒಂದ್ ಗೆಡ್ಡೆ, ಹಾಗೆ ಒಂದ್ ಇಂಚು ಶುಂಠಿ, ಒಂದ್ ಟೇಬಲ್ ಸ್ಪೂನು ಮೆಣಸು, ಮತ್ತೆ ಎರಡು ಚಕ್ಕೆ, ಎರಡು ಲವಂಗ, ಮತ್ತೆ ಒಂದ್ ಸ್ವಲ್ಪ ಕಾಯಿ. ನಿಮ್ಗೆ ಜನ ಎಷ್ಟಿರ್ತಾರೋ ಅದ್ ನೋಡ್ಕೊಂಡು ಕಾಯಿ ಹಾಕೊಳ್ಳಿ. ನಾನು ನೋಡಿ ಇಷ್ಟ ಹಾಕ್ತಾ ಇದ್ದೀನಿ ತೆಂಗಿನಕಾಯಿ. ಇಷ್ಟ ಹಾಕೊಂಡು ಎಲ್ಲ ಚೆನ್ನಾಗಿ ರುಬ್ಕೊಂಡ್ ಬರೋಣ ನುಣ್ಣಗೆ. ಅಷ್ಟೊಂದು ಚಿಕನ್ ಬೆಂದಿರುತ್ತೆ.
ನೋಡಿ, ಚಿಕನ್ ನೀರ್ ಬಿಡ್ತಾ ಇದೆ. ಇದೇ ಟೈಮಲ್ಲಿ ಇದ್ಕದ ಬೇಳೆ ಹಾಕ್ಬಿಡಿ. ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇರ್ತೀನಿ, ನೀವು ನೀಟಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡ್ಬೇಡಿ. ಇಲ್ಲಾಂದ್ರೆ ಸಾಂಬಾರು ಹೇಗ್ ಮಾಡುದು ಅಂತ ನೀಟಾಗಿ ಗೊತ್ತಾಗಲ್ಲ ಸ್ಕಿಪ್ ಮಾಡಿ ನೋಡಿದ್ರೆ. ಈಗ ಇದ್ಕದ ಬೇಳೆ ಹಾಕೋಣ. ಸ್ವಲ್ಪ ಬೆಂದಿದೆ ಚಿಕನ್, ಈ ಟೈಮಲ್ಲಿ ಹಾಕಿದ್ರೆ ನೀಟಾಗಿ ಇದ್ಕದ ಬೇಳೆ ಕೂಡ ಬೆಂದ್ಕೊಳ್ಳುತ್ತೆ. ಇದೇನ್ ಸಪ್ರೇಟ್ ಆಗಿ ಬೇಯಿಸ್ಕೊಳ್ಳೋದು ಬೇಡ, ಹಸಿದೆ ಹಾಕೊಳ್ಳಿ. ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಬೇಯಕ್ ಬಿಟ್ಬಿಡೋಣ. ಒಂದ್ ತಟ್ಟೆ ಮುಚ್ಬಿಟ್ಟು ಸ್ವಲ್ಪ ಬೇಯ್ತಾ ಇರ್ಲಿ. ನೋಡಿ, ಚಿಕನ್ ಮತ್ತೆ ಕಾಳು ಎಲ್ಲ ಜೊತೆಯಾಗಿ ಚೆನ್ನಾಗಿ ಬೇಯ್ತಾ ಇದೆ. ಎಣ್ಣೆಲೆ ನೀರ್ ಬಿಟ್ಟಿದೆ ಚಿಕನ್ ಅಲ್ಲೂ ಕೂಡ. ಒಂದೆರಡು ನಿಮಿಷ ಇದಾದ್ಮೇಲೆ ಸಾಂಬಾರ್ ಪುಡಿ ಹಾಕೊಳ್ಳೋಣ. ಅವಾಗ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಕೂಡ ಚಿಕನ್ಗೆ. ಕೆಲವೊಬ್ರು ತಿಂದಾಗ ಒಂಥರ ಟೇಸ್ಟ್ ಇರಲ್ವಲ್ಲ ಚಿಕನ್, ಈ ತರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಯ್ತಾ? ಇನ್ನೊಂದೆರಡು ನಿಮಿಷ ಬಿಟ್ಟು ಸಾಂಬಾರ್ ಪುಡಿ ಹಾಕೊಳ್ಳೋಣ. ಆಲ್ಮೋಸ್ಟ್ ಚಿಕನ್ ಬೆಂದಿದೆ ಮುಕ್ಕಾಲ್ ಭಾಗ. ಈಗ ಒಂದೂವರೆ ಟೇಬಲ್ ಸ್ಪೂನು ಸಾಂಬಾರ್ ಪುಡಿ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿ ಹಾಕೊಳ್ಳಿ, ಆಯ್ತಾ? ನಮ್ಮನೆ ಸಾಂಬಾರ್ ಪುಡಿಗೆ ಎಷ್ಟು ಸಾಕಾಗುತ್ತೆ. ನಮ್ಮನೆದು ಹಾಲಿನ ಒಂದ್ ಸಾಂಬಾರ್ ಪುಡಿ ಇದು ಚೆನ್ನಾಗಿದೆ ತುಂಬಾ. ಬೇಳೆ ಸಾರ್ಗೆ, ಚಿಕನ್ ಸಾಂಬಾರ್ಗೆ, ಮಟನ್ ಸಾಂಬಾರ್ಗೆಲ್ಲ ಹಾಕ್ಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ. ಈಗ ಒಂದೆರಡು ನಿಮಿಷ ಈ ತರ ಸಾಂಬಾರ್ ಪುಡಿಲಿ ಚೆನ್ನಾಗಿ ಬೇಯ್ಲಿ, ಅವಾಗ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಬಿಟ್ಟಾದ್ಮೇಲೆ ರುಬ್ಬಿರುವಂತ ಮಸಾಲೆ ಹಾಕ್ಬೇಕು. ಎರಡು ನಿಮಿಷ ಬೇಯ್ಲಿ, ಆಯ್ತಾ? ಆಲ್ಮೋಸ್ಟ್ ಸಾಂಬಾರ್ ಪುಡಿ ಚಿಕನ್ ಅಲ್ಲಿ ಬೇಯ್ತಾ ಇದೆ. ಈಗ ರುಬ್ಬಿರುವಂತ ಮಸಾಲೆ ಹಾಕ್ಬಿಡೋಣ. ಈಗ ಒಂದ್ ಮಿಕ್ಸ್ ಕೊಡೋಣ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ. ಈ ತರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಎಷ್ಟು ನೀರ್ ಬೇಕು ನಿಮ್ಗೆ, ಎಷ್ಟು ತಿಕ್ ಬೇಕು, ಎಷ್ಟು ತೆಳ್ಳಗ್ ಬೇಕು ನೋಡ್ಕೊಂಡು ನೀರ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ತೆಳ್ಳಗ್ ಮಾಡ್ಕೊಂಡಿದ್ದೀನಿ, ನೀವು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮ್ಗೆ ಎಷ್ಟು ತಿಕ್ ಬೇಕು, ಎಷ್ಟು ಸಾಂಬಾರಿಗ, ಅನ್ನಕ್ಕ, ಮುದ್ದೆಗ ಅಂತ. ಇದು ಸಾಂಬಾರ್ ಚೆನ್ನಾಗಿ ಕುದಿ ಬರ್ಬೇಕು. ಈ ಟೈಮಲ್ಲಿ ನೋಡ್ಕೊಳ್ಳಿ, ನಿಮ್ಗೆ ಉಪ್ಪು ಖಾರ ಎಲ್ಲ ಕಮ್ಮಿ ಇದ್ರೆ ಹಾಕೊಳ್ಳಿ. ಚೆನ್ನಾಗಿ ಕುದಿ ಬರ್ಸೋಣ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಉಪ್ಪು ಉಪ್ಪು ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಕಾಳು ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ಮೀಡಿಯಂ ಆಗಾಗಿ. ಸ್ವಲ್ಪ ಇನ್ನೊಂದ್ ಸ್ವಲ್ಪ ಕುದಿಲಿ. ನೋಡಿ, ಸಾಂಬಾರು ಕುದ್ದು ರೆಡಿಯಾಗಿದೆ. ಈಗ ಸ್ವಲ್ಪ ಬೇಯಿಸಿರೋ ಮೊಟ್ಟೆಗಳು ಹಾಕೊಳ್ಳೋಣ. ಚಿಕನ್ ಸಾಂಬಾರ್ಗೆ ಮೊಟ್ಟೆಗಳು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ತರ ಕಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೂ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಕೊಂಡು ಆಫ್ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ ಚಿಕನ್ ಕರಿ. ಸರ್ವಿಂಗ್ ಮಾಡೋಣ ಬನ್ನಿ.
ನೋಡಿ, ಚಿಕನ್ ಕರಿ ರೆಡಿ ಆಗಿದೆ. ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ. ಇದು ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲ. ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಎಣ್ಣೆಲಿ ಸ್ವಲ್ಪ ಹುರ್ಕೊಳ್ಳೋಣ. ಕಡಾಯಿ ಬಿಸಿ ಆಗಿದೆ. ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಹಾಕೊಳ್ಳೋಣ. ಕುಕ್ಕಿಂಗ್ ಆಯಿಲು ನಿಮ್ದು ಯಾವ್ದು ಬೇಕೋ ಅದು ಹಾಕೊಳ್ಳಿ. ಒಂದು ನಾಲ್ಕು ಐದು ಚಕ್ಕೆ, ಮತ್ತೆ ಐದಾರು ಲವಂಗ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಹತ್ತು ಗೋಡಂಬಿ, ಮತ್ತೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಮತ್ತೆ ಒಂದು ಇಂಚ್ ಶುಂಠಿ, ಮತ್ತೆ ಟೊಮೆಟೊ. ಇಷ್ಟನ್ನೆಲ್ಲನೂ ಚೆನ್ನಾಗಿ ಬಾಡ್ಸ್ಕೊಳ್ಳೋಣ ಎಣ್ಣೆಲಿ. ಎಣ್ಣೆಲಿ ಫ್ರೈ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಚಾಪ್ಸ್ ಆಗಿರೋದ್ರಿಂದ ಎಣ್ಣೆಲಿ ಹಿಂಗೆ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕಿರೋದ್ರಿಂದ ಥಿಕ್ನೆಸ್ ಬರುತ್ತೆ. ಇದಕ್ಕೆ ಕಾಯಿ ಮತ್ತೆ ಅಂಥದ್ದೇನು ಬೇಕಾಗಿಲ್ಲ, ಗೋಡಂಬಿನ ಥಿಕ್ನೆಸ್ ಕೊಡುತ್ತೆ. ಟೊಮೆಟೊ ಎಲ್ಲ ಹಿಂಗೆ ಸಾಫ್ಟ್ ಆಗ್ಬೇಕು. ಎಣ್ಣೆಲೆ ಸಾಫ್ಟ್ ಆದ್ರೆ ಚೆನ್ನಾಗಿರುತ್ತೆ.
ಟೊಮೆಟೊ ಫುಲ್ ಸಾಫ್ಟ್ ಆಗ್ಬೇಕು. ಎಣ್ಣೆಲೆ ಸಾಫ್ಟ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ, ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಸೊ ಸ್ಟವ್ ನ ಆಫ್ ಮಾಡ್ಕೊಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದ್ರೆ ಸ್ವಲ್ಪ ತಣ್ಣಗಾಗ್ಬೇಕು.
ಹ್ಮ್ ಈ ಚಿಕನ್ನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕೋಣ, ಒಂದು ಐದಾರು ಟೇಬಲ್ ಸ್ಪೂನ್ ಹಾಕೊಳ್ಳೋಣ. ಕಾಯಕ್ಕೆ ಬಿಟ್ಬಿಡೋಣ ಎಣ್ಣೆ ಕಾಯಲಿ. ಎಣ್ಣೆ ಕಾದಾದ್ಮೇಲೆ ಈರುಳ್ಳಿ ಹಾಕೊಳ್ಳೋಣ. ಒಂದು ಮೀಡಿಯಂ ಸೈಜ್ ಈರುಳ್ಳಿ ಆದ್ರೆ ಸಾಕು. ಸ್ವಲ್ಪ ಬ್ರೌನ್ ಆಗಲಿ ಈರುಳ್ಳಿ. ಈರುಳ್ಳಿ ಬ್ರೌನ್ ಆಗಿದೆ. ಚಿಕನ್ ಆಡ್ ಮಾಡೋಣ. ಮುಕ್ಕಾಲು ಕೆಜಿ ಇದೆ ಚಿಕನು. ಮಿಕ್ಸ್ ಕೊಡೋಣ ಒಂದು.
ಈಗಲೇ ಇದಕ್ಕೆ ಉಪ್ಪು ಮತ್ತೆ ಅರಿಶಿನ ಹಾಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹಾಕೊಳ್ಳೋಣ. ನೆಕ್ಸ್ಟು ಒನ್ ಟೇಬಲ್ ಸ್ಪೂನು ಉಪ್ಪು ಹಾಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಉಪ್ಪು ಅರಿಶಿನ ಎಲ್ಲ ಚಿಕನ್ಗೆ ಬೆರೆಯೋ ತರ ಮಿಶ್ರಣ ಮಾಡಿ ಚೆನ್ನಾಗಿ ಕುಕ್ ಮಾಡೋಣ. ಚಿಕನ್ ನೀರ್ ಬಿಟ್ಟಿದೆ. ಈ ಟೈಮಲ್ಲಿ ಇದ್ಕದ ಬೇಳೆ ಹಾಕೊಳ್ಳೋಣ. ಇದು ಇದ್ಕದ ಬೇಳೆದ್ದೆ ಚಿಕನ್ ಚಾಪ್ಸ್ ಆಗಿರೋದ್ರಿಂದ ಇದ್ಕದ ಬೇಳೆ ಹಾಕೊಳ್ಳೋಣ. ಈಗ ಹಾಕೊಂಡ್ರೆ ಬೆಂದ್ಕೊಳ್ಳುತ್ತೆ ನೋಡಿ. ಇದು ಸ್ಮಾಲ್ ಕಪ್ಪಲ್ಲಿ ಇದ್ಕದ ಬೇಳೆ ತಗೊಂಡಿದ್ದೀನಿ. ಮತ್ತೆ ಹಾಗೆ ಸ್ವಲ್ಪ ಕರಿಬೇವು ಹಾಕೋಣ. ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ರೆ ಆಮೇಲೆ ಮಸಾಲೆ ಹಾಕೊಳ್ಳೋಣ. ರುಬ್ಬಿರ್ತೀವಲ್ಲ ಅದ್ ಮಸಾಲೆ ಹಾಕೊಳ್ಳೋಣ. ಸ್ವಲ್ಪ ಬೇಯಲಿ. ಈಗ ಒಂದ್ ಅರ್ಧ ಮುಕ್ಕಾಲು tea spoon Kitchen King masala ಹಾಕೊಳ್ಳೋಣ. ಇದನ್ನ ಹಾಕೋರಿ, ಯಾವ ಗರಂ ಮಸಾಲ, ಚಿಲ್ಲಿ ಪೌಡರ್ ಅದೇನು ಹಾಕ್ಬೇಕಾಗಿಲ್ಲ. ಇದನ್ನ ಒಂದು ಅರ್ಧ ಟೀ ಸ್ಪೂನ್ ಹಾಕೊಳ್ಳೋಣ. ಯಾಕೆಂದ್ರೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ, ಮತ್ತೆ ಸ್ವಲ್ಪ ಪೆಪ್ಪರ್ ಕೂಡ ಹಾಕ್ಬೇಕು. ಇದ್ರ ಸ್ವಲ್ಪ ಚಿಕನ್ ಎಲ್ಲ ಬೇಯಲಿ, ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅರ್ಧ ಭಾಗ ಚಿಕನ್ ಬೆಂದಿದೆ. ಈಗ ಅವಾಗ್ಲೇ ಹುರ್ಕೊಂಡು ಹುರ್ಕೊಂಡಿದ್ ಮಸಾಲೆಯಲ್ಲಿ ಪೇಸ್ಟ್ ಮಾಡಿದೀನಿ, ಇದನ್ನ ಹಾಕೊಳ್ಳೋಣ. ಸಲ ಮಿಕ್ಸ್ ಕೊಡೋಣ. ಎಷ್ಟು ಗಟ್ಟಿ ಬೇಕು ನೀರು ಹಾಕೊಳ್ಳಿ. ಇದಕ್ಕೆ ಒಂದ್ ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನೀರ್ ಹಾಕೊಳ್ಳೋಣ. ಗೋಡಂಬಿ ಹಾಕಿರೋದು ಗಟ್ಟಿ ಬಂದ್ಬಿಡುತ್ತೆ ತುಂಬಾ. ಸ್ವಲ್ಪ ನೀರ್ ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಆಕ್ಚುಲಿ ಅಕ್ಕ ಆಗ್ಲೇ ಫ್ಲೇವರ್ ಸ್ಟಾರ್ಟ್ ಆಗಿದೆ, ಗಮ್ ಅಂತ ಇದೆ. ಇಷ್ಟ ತೆಳ್ಳಗಿದ್ರೆ ಸಾಕಾ?
ಹಾ, ಇಷ್ಟು ತೆಳ್ಳಗಿದ್ರೆ ಸಾಕು. ಇನ್ಕೆಂದ್ರೆ ಕುದಿಯಿದ್ರೆ ಗಟ್ಟಿ ಆಗುತ್ತೆ. ಗೋಡಂಬಿ ಹಾಕಿದೀವಲ್ಲ, ಮತ್ತೆ ಎತ್ಕದ ಬೇಳೆ ಹಾಕಿದೀವಲ್ಲ, ಇದು ಸ್ವಲ್ಪ ಕುದಿಬೇಕು. ಆಮೇಲೆ ಲಾಸ್ಟ್ ಅಲ್ಲಿ ಪೆಪ್ಪರ್ ಹಾಕ್ಬೇಕು. ಇದು ಸ್ವಲ್ಪ ಕುದಿ ಬರ್ಲಿ. ಈಗ ಒಂದ್ ಕಾಲ್ ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ. ಈ ಟೈಮಲ್ಲಿ ಉಪ್ಪು ಖಾರ ನೋಡ್ಕೊಳ್ಳಿ. ಸ್ವಲ್ಪ ಖಾರ ಖಾರವಾಗಿದ್ರೆ ಚಾಪ್ಸು ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಈಗ ಇದು ಒಂದ್ ನಿಮಿಷ ಕುದಿಲಿ.
ಆಕ್ಚುಲಿ ಅಕ್ಕ ಫುಲ್ಲು ಘಮ ಘಮ ಅಂತ ಇದೆ,
ಫ್ಲೇವರ್ಫುಲ್ ಆಗಿ ಬಂದಿದೆ ಕೂಡ ನೋಡಿ. ಎಷ್ಟು ತೆಳ್ಳಗಿದೆ, ಬಟ್ ಇದು ಆದ್ಮೇಲೆ ಗಟ್ಟಿ ಆಗುತ್ತೆ. ಏನಕ್ಕೆ ಗೋಡಂಬಿ ಹಾಕಿದೀವಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ. ಆರದ್ಮೇಲೆ ನಾವು ನೀರ್ ದೋಸೆ ಹಾಕೋಷ್ಟರಲ್ಲಿ ಇದು ಸರಿ ಹೋಗುತ್ತೆ. ಈಗ ಟೇಸ್ಟ್ ಕೊಡೋಣ ನಮ್ಮ ತಂಗಿಗೆ. ತೊಳಮ್ಮ.
ಪ್ರಸಾದ ಹಿಡ್ದಂಗೆ ಹಿಡಿತಾ ಇದ್ದೀನಿ.
ಹ್ಮ್
ಸೂಪರ್ ಆಗಿ ಬಂದಿದೆ. ಹಿಂಗೆ ಎಲ್ಲ ತಿನ್ಕೊಂಡ್ಬಿಡೋಣ ಅನಿಸ್ತೈತೆ.
ಹ್ಮ್ ಇಲ್ಲ, ನೀರ್ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ನೀರ್
ಆಕ್ಚುಲಿ ಲಿಟ್ರಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ.
ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ಆಲ್ಮೋಸ್ಟ್ ರೆಡಿ ಆಗಿದೆ.